ಹಾಂ ನಮಸ್ಕಾರ ರೈತ ಬಂದವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಷಯ ಹೇಳಿ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಕೋಲಾರ ಡಿಸ್ಟಿಕ್ಕು ಶ್ರೀನಿವಾಸಪುರ ಹತ್ತಿರ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಹತ್ತು ಎಕರೆ ರೇಷ್ಮೆ ತೋಟ ಇದೆ. ಹತ್ತು ಎಕರೆ ರೇಷ್ಮೆ ತೋಟ ಇದೆ. ಓನರ್ ಬಂದುಬಿಟ್ಟು ನವೀನ್ ರೆಡ್ಡಿ ಅಂತಂದು, ಅವರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ. ಹಾಗಾಗಿ ಅವರು ಅಲ್ಲಿ ರೇಷ್ಮೆ ಕೃಷಿ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ಅವರು ಫೋನ್ ಮಾಡಿದ್ರು ನಮಗೆ, ಯಾರಾದರೂ ರೇಷ್ಮೆ ಕೃಷಿ ಮಾಡೋರು ಇದ್ರಪ್ಪ ಅಂದರೆ ನನ್ನ ಸಂಪರ್ಕಿಸ್ರಿ, ನನ್ನ ನಂಬರ್ ಕೊಡಿರಿ ಅವ್ರಿಗೆ. ಒಂದು ಏನಂತಂದ್ರಲ್ಲ, ಅವ್ರಿಗೆ ತಿಂಗಳ ಪೇಮೆಂಟ್ ಆದರೆ ತಿಂಗಳ ಪೇಮೆಂಟು, ಇಲ್ಲ ಅಂತಂದರೆ ಬಂದ ಲಾಭದಲ್ಲಿ ಅರ್ಧ ಅರ್ಧ ಅಂತಂದರು. ಅಂದರೆ ಬಂಡವಾಳ ಕೂಡ ಇಬ್ಬರು ಹಾಕಬೇಕು. ಹ್ಞೂ ಇಬ್ಬರು ಇಬ್ಬರು ಬಂಡವಾಳ ಹಾಕಬೇಕು. ಮೊದಲು ಮೊಟ್ಟೆ ತಂಬರ್ಬೇಕಾದ್ರೆ ಇಬ್ಬರು ಬಂಡವಾಳ ಹಾಕಬೇಕು. ಆಮೇಲೆ ಬಂದ ಲಾಭದಾಗ ಇಬ್ಬರು ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳೋದು, ಆ ಥರ ಒಂದು ಮಾಡಿ ಆ ಥರನೂ ಮಾಡ್ಕೋಬೋದು ರೀ. ಯಾರಾದರೂ ಆಸಕ್ತಿ ರೈತರು ಇದ್ರಪ್ಪ ಅಂದ್ರೆ ಫೋನ್ ಮಾಡೋಕ್ಕೆ ಹೇಳ್ರಿ ಅಂತಂದು ಅವರು ಫೋನ್ ಮಾಡಿದ್ರು ರೈತ ಬಂದವ್ರೆ. ನಿಮಗೂ ಕೂಡ ಆಸಕ್ತಿ ಇತ್ತಪ್ಪ ಅಂದ್ರೆ ಅವ್ರ ನಂಬರ್ ನಾನು ಹಾಕಿರ್ತೀನಿ, ಅವ್ರಿಗೆ ಫೋನ್ ಮಾಡಿರಿ, ಸರಿನಾ? ಇದನ್ನೇ ನೋಡಿರಿ, ಒಂದು ಸಣ್ಣ ಎಕ್ಸಾಂಪಲ್ ಇದೆ, ಹೇಳ್ತೀನಿ ನಿಮ್ಗೆ. ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅವ್ರದ್ದು ಕೂಡ. ಶಿರಟ್ಟಿಯಲ್ಲಿ ಪಕೀರ್ ಪಕೀರೇಶ್ ಅಂತಂದು, ಅವ್ರದ್ದು ಸ್ವಂತ ಜಮೀನಿಲ್ಲ, ಅವ್ರದ್ದು ಸ್ವಂತ ಜಮೀನಿಲ್ಲ. ಬೇರೆಯವ್ರ ಜಮೀನಲ್ಲಿ ಕೋರ್ನಂಗೆ ಮಾಡಿಕೊಂಡು ಹಾಂ ಕೋರ್ನಂಗೆ ಮಾಡಿಕೊಂಡು ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಹಾಂ ಇವಾಗ ಅವರು ಎರಡು ಎಕರೆ ಹೊಲ ಹಿಡ್ದಾರೆ. ನಿಮ್ಮ ನಂಬ್ತೀರಾ? ಬೇಕಾದ್ರೆ ನಿಮಗೆ ಎಕ್ಸಾಂಪಲ್ ಬೇಕಂತಂದ್ರೆ ಶಿರಹಟ್ಟಿ ಹೋಗ್ರಿ, ಪಕ್ಕಿ ಪಕ್ಕೀರೇಶ್ ಅಂತಂದು ಅವ್ರು ಕಾಂಟ್ಯಾಕ್ಟ್ ಮಾಡಿರಿ. ಹ್ಞೂ ಅಲ್ಲಿ ಏನಂತಾರಲ್ಲ, ಶಿರಹಟ್ಟಿ ಹೋಗಿ ಅಲ್ಲಿ ರೇಷ್ಮೆ ಮಾರುಕಟ್ಟೆ ಇದೆಯಲ್ಲ, ಅಲ್ಲಿಗೆ ರೇಷ್ಮೆ ಪಕ್ಕೀರೇಶ್ ಅಂದ್ರೆ ಯಾರಾದರೂ ಹೇಳ್ತಾರೆ. ಹ್ಞೂ ಅಂತ ಒಳ್ಳೆ ಕೃಷಿಕರು ಅವರು. ಸ್ವಂತ ಹೊಲ ಇಲ್ಲ ಅವ್ರದ್ದು. ಇವಾಗ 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 ಮಾಡ್ಕೊಂಡಿದ್ದಾರೆ ಸ್ವಂತ ಹೊಲ, ಎರಡು ಎಕರೆ. ಇವಾಗ ರೇಷ್ಮೆ ಕೃಷಿಯಲ್ಲಿ ದುಡಿದ್ಬಿಟ್ಟು ಇವಾಗ ಹೊಲ ಮಾಡ್ಕೊಂಡಾರ ಅವರು, ಸರಿನಾ? ಮೊದಲು ಕೋರ್ನಾಗ ಮಾಡಿಕೊಂಡು ಇವಾಗ ಹೊಲ ಹಿಡಿದಾರೆ. ಅಷ್ಟೆಲ್ಲ ಆದಾಯ ಮಾಡಿದ್ದಾರೆ ರೇಷ್ಮೆ ಕೃಷಿಯಲ್ಲಿ. ಮತ್ತು ಇನ್ನೊಬ್ರು ಏನಪ್ಪ ಅಂದ್ರೆ ದಾವಲ್ ಸಾಬ್ ಅಂತಂದು, ಗುಡೂರು ಹತ್ರ ಮಿಟ್ಟೂರು ಕೋಡು ಅಂತ ಊರಿದೆ. ಅವರು ಕೂಡ ಸ್ವಂತ ಜಮೀನಿಲ್ಲ, ಸ್ವಂತ ಜಮೀನಿಲ್ಲ. ಒಂಬತ್ತು ಎಕರೆ ಬೇರೆಯವ್ರ ರೇಷ್ಮೆ ಮನೆ ಇದೆ, ಬೇರೆಯವರು ರೇಷ್ಮೆ ಹೊಲ ಇದೆ. ಅದರಲ್ಲಿ ಕೋರ್ನೆ ಮಾಡ್ಕೊಂಡ್ಬಿಟ್ಟು ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಐವತ್ತರಿಂದ ಐವತ್ತು ಸಾವಿರ ರೂಪಾಯಿ ದುಡಿತಾರೆ ಕಡಿಮೆ ಅಂದರು. ಒಂದು ತಿಂಗಳಿಗೆ ಒಂದು ಸಾವಿರ ಲಿಂಕ್ ಹಾಕ್ಸ್ ಲಿಂಕ್ಸ್ ಹಾಕ್ತಾರೆ ಅವರು. ಯಾರು? ದಾವಲ್ ಸಾಬ್ ಅವರು ಒಂದು ಸಾವಿರ ಲಿಂಕ್ಸ್ ಹಾಕ್ತಾರೆ. ಕಡಿಮೆ ಅಂದರು ಒಂದು ಒಂದು ಸಾ ಒಂದು ಐವತ್ತು ಸಾವಿರ ರೂಪಾಯಿ ಲಾಭ ಆಗುತ್ತೆ ಅವ್ರಿಗೆ. ಜಾ ರೇಟ್ ಜಾಸ್ತಿ ಇತ್ತಪ್ಪ ಅಂದ್ರೆ ತುಂಬ ಆದಾಯ ಕೂಡ ಚೆನ್ನಾಗಿ ತೆಗಿತಾರೆ. ಅದಕ್ಕೋಸ್ಕರ ರೈತ ಬಂದರೆ ನಿಮಗೂ ಯಾರಿಗಾದರೂ ಇಂಟ ಆಸಕ್ತಿ ಇತ್ತಪ್ಪ ಅಂದ್ರೆ ಫೋನ್ ಮಾಡಿರಿ ಅವರಿಗೆ, ನವೀನ್ ರೆಡ್ಡಿ ಅನ್ನೋರಿಗೆ ಫೋನ್ ಮಾಡಿ. ನೀವು ಹೆಂಗೆ ಮಾತಾಡ್ಕೊಂತೀರಿ ನಿಮ್ಗೆ ಬಿಟ್ಟಿದ್ದು. ನಮಗೆ ಮಂತ್ಲಿ ಪೇಮೆಂಟ್ ಬೇಕಂದರೆ ಮಂತ್ಲಿ ಪೇಮೆಂಟು, ಇಲ್ಲ ರೀ ನಮಗೆ ಕೋರ್ನಂಗೆ ಮಾಡೋಣ, ನಾವು ಬಂಡವಾಳ ಇಬ್ಬರು ಅರ್ಧ ಹಾಕೋಣ, ಲಿಂಕ್ಸ್ ತೊಗೊಂಬರ್ಬೇಕಾದ್ರೆ ಮಾಡ್ಕೊಂಡು ಹೋಗೋದು, ಆದರೂ ಅದು ಕೂಡ ಮಾಡ್ಬೋದು.
ಸರಿನಾ ರೈತ ಬಂದರೆ ಒಳ್ಳೆಯ ಅವಕಾಶ ಇದೆ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದನ್ನೇನಂತಾರಲ್ಲ ಫಕೀರೇಶ್ ಅವ್ರದ್ದು ಮತ್ತು ದಾವುಲ್ ಸಾಬ್ ಅವ್ರದ್ದು ಈ ವಿಡಿಯೋ ನೋಡಿಬಿಟ್ಟೆ ಫೋನ್ ಮಾಡಿದ್ರು ಅವರು. ಇಲ್ಲ ರೀ, ನಮ್ಮದು ಕೋಲಾರ ಡಿಸ್ಟಿಕಲ್ಲಿ ನಾ ಇದು ಏನಂತಾರಲ್ಲ ಹತ್ತು ಎಕರೆ ರೇಷ್ಮೆ ತೋಟ ಇದೆ, ಯಾರಾದರೂ ಕೋರ್ನಾಗ ಮಾಡ್ಕೊತ ಹೋಗೋರಿಗೆ ಇಲ್ಲ ಮಂತ್ಲಿ ಪೇಮೆಂಟ್ ಮಾಡ್ಕೊ ಮಂತ್ಲಿ ಪೇಮೆಂಟ್ ತೊಗೊಳೋರಿಗೆ ಹೇಳಿರಿ, ಬೇಕಾರೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತಂತಂದ್ರು ಅವರು. ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ರೈತ ಬಂದವರೆ. ಇದು ಒಂದು ಒಳ್ಳೆಯ ಅವಕಾಶ ಅಂತ ತಿಳ್ಕೊಳ್ಳಿ, ಒಳ್ಳೆಯ ಅವಕಾಶ ಅಂತ ತಿಳ್ಕೊಳ್ಳಿ. ಫೋನ್ ಮಾಡಿರಿ, ಫೋನ್ ಮಾಡಿಬಿಟ್ಟು ನೀವು ಕೆಲಸ ಮಾಡ್ಬೋದು ರೈತ ಬಂದರೆ. ಒಳ್ಳೆಯ ಅವಕಾಶ, ಯಾರೂ ಮಿಸ್ ಮಾಡ್ಕೋಬೇಡಿ. ಆಸಕ್ತಿ ಇದ್ದವ್ರು ಹೋಗ್ರಿ, ಆಸಕ್ತಿ ಇದ್ದವ್ರು ಒಳ್ಳೆಯ ಆದಾಯ ಮಾಡ್ಬೋದು ರೈತ ಬಂದವರೆ. ಮತ್ತು ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಿಗೋಣ ರೈತ ಬಂದರೆ. ಎಲ್ಲರಿಗೂ ನಮಸ್ಕಾರ.